ಬಿಗ್ ಬಾಸ್ ಸೀಸನ್ 10ರ ಮನೆಯಲ್ಲಿ ಕಾರ್ತಿಕ್ ಅವರು ತಮ್ಮ ತಂಗಿ ಗರ್ಭಿಣಿ ಎಂದು ಕಿಚ್ಚ ಸುದೀಪ್ ಮುಂದೆಯೂ ಹೇಳಿದ್ರು. ಈಗ ದೊಡ್ಡ ಮನೆ ಒಳಗೆ ಹೋದ ಮೇಲೇನೂ ಸಾಕಷ್ಟು ಬಾರಿ ತಂಗಿ ಬಗ್ಗೆ ಮಾತನಾಡಿದ್ರು. ಲಾರ್ಡ್ ಪ್ರಥಮ್ ಬಳಿ ನನ್ನ ತಂಗಿ ಗರ್ಭಿಣಿ, ಒಮ್ಮೆ ನೋಡಬೇಕು ಅಂತ ಹೇಳಿದ್ರು. ಈಗ ಕಾರ್ತಿಕ್ ಅನುಪಸ್ಥಿತಿಯಲ್ಲಿಯೇ ತಂಗಿಯ ಸೀಮಂತ ನಡೆದಿದೆ. ಏನಿದು ವಿಷಯ ಅಂತ ನೋಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಪ್ರೋತ್ಸಾಹಿಸಿ. ಹೌದು, ಕಾರ್ತಿಕ್ ಅಮ್ಮ ಮತ್ತು ತಂಗಿಯ ಸೀಮಂತ ಶಾಸ್ತ್ರದ ಛಾಯಾಚಿತ್ರ. ಆದರೆ ಕಾರ್ತಿಕ್ ಅವರು ಮಿಸ್ಸಿಂಗ್. ಕಾರ್ತಿಕ್ ಅವರ ಪರವಾಗಿ ನಾವೆಲ್ಲರೂ ಅವರ ತಂಗಿಗೆ ಶುಭ ಹಾರೈಸೋಣ ಅಂತ ಕಾರ್ತಿಕ್ ಅವರ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಪೋಸ್ಟ್ ಆಗಿದೆ. ಅನೇಕರು ಕಾರ್ತಿಕ್ ಸಹೋದರಿ ತೇಜಸ್ವಿನಿ ಅವರಿಗೆ ಶುಭಾಶಯ ತಿಳಿಸಿದ್ದಾರೆ. ಕಾರ್ತಿಕ್ ಅವರಿಗೆ ತಂಗಿ ತೇಜಸ್ವಿನಿ ಕಂಡ್ರೆ ತುಂಬಾನೇ ಇಷ್ಟ. ಸೋಷಿಯಲ್ ಮೀಡಿಯಾದಲ್ಲಿ ಅನೇಕ ಬಾರಿ ಅವರ ತಂಗಿ ಜೊತೆಗಿನ ಫೋಟೋಸ್ಗಳನ್ನು ಹಂಚಿಕೊಂಡಿದ್ರು. ಅವರು ಬಿಗ್ ಬಾಸ್ ಮನೆ ಒಳಗೆ ಹೋಗುವಾಗಲೂ ತಂಗಿ ಭಾವನನ್ನ ಮಿಸ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾನೆ ಒಳಗಡೆ ಹೋಗಿದ್ರು. ಕಾರ್ತಿಕ್ ಅವರು 2021ರಲ್ಲಿ ತಂದೆ ಮಹೇಶ್ ಅವರನ್ನ ಕಳೆದುಕೊಂಡ್ರು. ಆಮೇಲೆ ಅವರು 9 ವರ್ಷಗಳಿಂದ ಪ್ರೀತಿ ಮಾಡ್ತಾ ಇದ್ದ ಗರ್ಲ್ ಫ್ರೆಂಡ್ ಕೂಡ ಬಿಟ್ಟು ಹೋದ್ರು. ಇದರಲ್ಲಿ ಯಾರ ತಪ್ಪು ಅಂತ ಕಾರ್ತಿಕ್ ಹೇಳಿಲ್ಲವಾದರೂ ಕೂಡ ನನ್ನ ತಪ್ಪು ಇರಬಹುದು ಅಥವಾ ಅವ್ರ ತಪ್ಪು ಇರಬಹುದು ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ 13 ವರ್ಷಗಳಿಂದ ಪ್ರೀತಿಯಿಂದ ಸಾಕಿದ್ದ ನಾಯಿ ಮರಿ ಕೂಡ ತೀರಿ ಹೋಯಿತು. ಏನೇನೋ ಚೆನ್ನಾಗಿ ಸಂಪಾದನೆ ಮಾಡ್ತೀನಿ ಅಂತ ಅಂದುಕೊಳ್ತಾ ಇರೋಗ್ಲೇ ಹೀಗೆಲ್ಲ ಆಯಿತು ಅಂತ ಕಾರ್ತಿಕ್ ಅವರು ಬೇಸರ ಮಾಡಿಕೊಂಡಿದ್ದಾರೆ. ಇನ್ನು ನೀವು ಕೂಡ ಕಾರ್ತಿಕ್ ಅವರ ತಂಗಿಗೆ ವಿಶ್ ಮಾಡಿ ಶುಭ ಹಾರೈಸಿ.